ಹಲೋ, ನಮಸ್ಕಾರ. ಸಿದ್ದೂಸ್ ಕಿಚನ್ ಸ್ಪೈಸ್ ಬ್ರಷ್ಗೆ ಸ್ವಾಗತ, ಸುಸ್ವಾಗತ. ಜಲಕ್ ನೋಡಿದ್ರಲ್ಲ, ಬಾಯಿ ತುಂಬ ಭರಪೂರವಾಗಿ ತುಂಬಿರೋದು. ಒಂದು ಬೈಟ್ ಕಡಿಬೇಕಾದ್ರೆ ಇಡೀ ಬಾಯಿ ಓಪನ್ ಮಾಡಿ ಇಡೀ ಇದನ್ನ ಹಾಕ್ಕೊಂಡು ತಿನ್ನು, ಅಷ್ಟು ಭರಪೂರವಾದ ಬರ್ಗರ್. ಅದನ್ನ ಮಾಡೋಕ್ಕೆ ಏನೇನು ಬೇಕಂತ ನೋಡೋಣ. ಬರ್ಗರ್ ಬ್ರೆಡ್, ಎರಡು ಬರ್ಗರ್ ಬ್ರೆಡ್ ಇದ್ದಾವೆ. ಮೇನ್ ಇದಕ್ಕೆ ಮೈನಸ್ ಬೇಕು, ಮೈನಸ್ ಬೇಕು. ಆಲೂಗಡ್ಡೆ, ಸಣ್ಣಗೆ ಹೆಚ್ಚಿದ beans, carrot, corn corn beans, gajar, Shimla mirchi, ಆಲೂಗಡ್ಡೆ, ಮಯೋನೀಸು, ಬನ್ನು, ಬೆಣ್ಣೆ, ಲೆಟ್ಯೂಸು, ಕೊತ್ತಂಬರಿ, ಸಣ್ಣ ರುಬ್ಕಿನಾಗಂತ ಹಸಿಮೆಣಸಿನ್ಕಾಯಿ, ಜೀರಿಗೆ, ಆಮೇಲೆ ಈರುಳ್ಳಿ, ಟೊಮೆಟೊ. ಇದಕ್ಕೆ ಯಾವುದೋ ರೂಲ್ಸ್ ಇಲ್ಲ, ಹಿಂಗೆ ಮಾಡಬೇಕು ಹಿಂಗೆ ಮಾಡ್ಬೇಕಂತ ಯಾವುದೂ ರೂಲ್ಸ್ ಇಲ್ಲ. ನಾನು ಇಷ್ಟು ಹೇಳ್ತೀನಿ, ನೀವು ಬೇಕಾದ್ರೆ ಚೀಸ್ ಹಾಕ್ಯಬಹುದು, ಆಮ್ಲೆಟ್ ಹಾಕ್ಯಬಹುದು, ಏನಾದರೂ ಹಾಕ್ಯಬಹುದು. ನಿಮ್ಮ ನಿಮ್ಮ ಟೇಸ್ಟ್ ನಿಮ್ಮ ನಿಮ್ಮದು. ಹಿಂಗೆ ಮಾಡ್ಬೇಕಂತ ಯಾವ ಕಾರಣಕ್ಕೂ ರುಚಿ ಇಲ್ಲ. ನಿಮ್ಮ ರುಚಿ, ನಿಮ್ಮ ಬಾಯಿ, ನಿಮ್ಮ ಐಟಮು. ಬಟ್ ಏನಂದರೆ ನಮ್ಮಂಥ ಶೆಫ್ಗಳನ್ನ ಫಾಲೋ ಮಾಡಿದರೆ ನಿಮಗೆ ಒಂದು ಹದವಾದ ಒಳ್ಳೆಯದಾದ ರೆಸಿಪಿ ಸಿಗುತ್ತೆ. ಹಂಗಾಗಿನೇ ಫಾಲೋ ಮಾಡಿ ಅಂತ ಹೇಳ್ತಾ ಇರೋದು. ನಾನು ನಿಮ್ಮನ್ನು ಕೇಳ್ಕೊಳ್ಳೋದಷ್ಟೇ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ, ಲೈಕ್ ಕೊಡಿ. ಈಗ ಹೆಂಗೆ ಮಾಡೋದು ಅಂತ ನೋಡಿ. ಬೆಣ್ಣೆ ಹಾಕಿದ್ದೀನಿ, ಬೆಣ್ಣೆ ಬರ್ನಾಬಾರ್ದು ಅಂತ ಸ್ವಲ್ಪ ಕಾರ್ನು, ಬೀನ್ಸ್, ಕ್ಯಾರೆಟ್, ಕ್ಯಾಪ್ಸಿಕಮ್, ಗ್ರೀನ್ ಚಟ್ನಿ. ಇದಕ್ಕೆ ನೀವು ಏನಾದರೂ ಹಾಕ್ಯಬೋದು, ಮಶ್ರೂಮ್ ಹಾಕ್ಕೊಳ್ಳಿ, ಆಮೇಲೆ ಚೆನ್ನ ಹಾಕ್ಕೊಳ್ಳಿ, ಗ್ರೀನ್ ಪೀಸ್ ಹಾಕ್ಕೊಳ್ಳಿ, ಏನಾದರೂ ಹಾಕ್ಕೊಳ್ಳಿ. ಒಂದೇನಂದರೆ ಸಣ್ಣ ಗಚ್ಚಿಗೆ ಬೇಕು. ಸಣ್ಣ ಗಚ್ಚಿಕೊಂಡಾಗ ಏನಾಗುತ್ತೆ, ಬೇಗ. ಈಗ ಚೆನ್ನಾಗಿ ಸ್ವಲ್ಪ ನೋಡಿ ಆಲೂಗಡ್ಡೆನ ನೆಟ್ ನೀಟಾಗಿ ಆಲ್ಮೋಸ್ಟ್ ಅಲ್ಲ ಟಿಕ್ಕಿ ಮಾಡ್ಬೇಕಾರೆ ಸ್ವಲ್ಪ ಡ್ರೈ ಇಟ್ಕೊಳ್ರಿ, ನೀರು ನೀರಿದ್ರೆ ಕಷ್ಟ ಆಗುತ್ತೆ. ಉಪ್ಪು, ಕೊತ್ತಂಬರಿ. ನನ್ನ ಹತ್ರ ಪಿಜ್ಜಾ ಮಿಕ್ಸ್ ಇದೆ, ನಾನು ಪಿಜ್ಜಾ ಟೇಸ್ಟ್ ಕೊಡೋಕೆ ನೋಡ್ತಾ ಇದ್ದೀನಿ ಪ್ಯಾಟಿಗೆ, ಹಂಗಾಗಿ ಪಿಜ್ಜಾ ಮಿಕ್ಸನ್ನು ಹಾಕ್ತಾಯಿದ್ದೀನಿ. ನಿಮ್ಮ ಹತ್ರ ಏನಿರ್ತಾವೋ ಅವನ್ನ ಹಾಕ್ಕೋಬೋದು. ಸ್ವಲ್ಪ ಸ್ಟ್ರಾಂಗ್ ಆಗಿದ್ದರೆ ಬಾಯಿಗೆ ತಿನ್ನೋಕೆ ಸ್ಪೈಸಿ ಚಾಟ್ಸ್ ಅಂತ ಸ್ಪೈಸಿ ಬಾಯಿಗೆ ತಕ್ಕನಾಗ ರುಚಿ ಕೊಡ್ತಾ ಇರಬೇಕು. ಮಿಕ್ಸ್ ಇದೆ, ಹರ್ಬ್ ಡಬಲ್ ಹರ್ಬ್ ಮಿಕ್ಸ್ ಇದೆ, ಮಿಕ್ಸಡ್ ಹರ್ಬ್ಸ್. ಇದನ್ನ ಸ್ವಲ್ಪ ಹಾಕ್ತೀನಿ. ಇದಾಗಿದೆ. ಈಗ ಇದನ್ನು ಸ್ವಲ್ಪ ಕೂಲ್ ಮಾಡೋಕ್ಕೆ ಇಟ್ಕೊಂಡ್ಬಿಡೋಣ. ಇದು ಪ್ಯಾಟಿ ಮಾಡಿದ್ದೀನಿ ನೋಡಿ, ಎಷ್ಟು ಲೂಸ್ ಇದೆ. ಹಿಂಗೆ ಲೂಸ್ ಇದ್ದರೆ ಆಗೋದಿಲ್ಲ, ಯಾಕಂದರೆ ಆಯಿಲ್ ಸ್ವಲ್ಪ ಜಾಸ್ತಿ ಆಗಿದೆ. ಅದಕ್ಕಾಗಿ ಏನು ಮಾಡ್ತೀನಿ, ಸ್ವಲ್ಪ ಅವಲಕ್ಕಿ ಇದೆಯಲ್ಲ, ಅವಲಕ್ಕಿನ ಸ್ವಲ್ಪ ನೀರಾಗಿ ತೋರಿಸಿ ಮತ್ತು ಅದಕ್ಕೆ ಮಿಕ್ಸ್ ಮಾಡ್ತೀನಿ. ಅವಲಕ್ಕಿನ ಸ್ವಲ್ಪ ತೋರಿಸಿ ಬಂದಿನಿ, ತೋರಿಸಿ ಬಂದು ಸ್ವಲ್ಪ ಇಸಿಗ್ಬೇಕು. ಅದನ್ನ ಮುದ್ದೆ ಮಾಡ್ದಂಗೆ ಮಾಡಿ ಈ ಥರ ಕಲಸ, ಬ್ರೆಡ್ ಸ್ಕ್ರಂಬ್ ಆದರೂ ಕಲಿಸ್ಬೋದು, ಅಥವಾ ಅವಲಕ್ಕಿ ಭಾಳ ಬೆಸ್ಟ್ ಅಂದರೆ ಅವಲಕ್ಕಿನ ಬೇಗ ಅದ್ರಾಗಿರೋ ನೀರಿನ ಅಂಶನೆಲ್ಲ ಹೀರ್ಕೊಂಬಿಡ್ತದೆ. ಸ್ಪೆಷಲಾಗಿ ಬರ್ಗರ್ಗಾಗಿ ಮಾಡಿರ್ತಾರೆ ಅವು, ಅದೇ ಟೇಸ್ಟ್ ಬರ್ತದೆ. ಸಿಗಲ್ಲ ಅಂದರೆ ನಮ್ಮಲ್ಲೇ ಬ್ರೆಡ್ ತಗೊಂಡು ಮಾಡ್ಬೋದು, ಬಟ್ ಎಲ್ಲರಿಗೂ ಸಿಗೋದಿಲ್ಲ, ಅಡ್ಜಸ್ಟ್ ಮಾಡ್ಕೋಬೋದು, ಅದ್ರಾಗೇನು ಹಿಂಗೆ ಅಂತಂದೇನಿಲ್ಲ. ಈಗ ಬ್ರೆಡ್ ಸ್ಕ್ರಂಬ್ ಅಂದರೆ ಬ್ರೆಡ್ಡನ್ನ ಸ್ವಲ್ಪ ಬಿಸಿ ಮಾಡಿ ಮಿಕ್ಸಿಗೆ ಹಾಕಿ ಪೌಡ್ರ್ ಮಾಡ್ಕೊಂಡಿರ್ತೀವಿ. ಇದು ಮೈದಾ ಹಿಟ್ಟು, ಇದರಲ್ಲಿ ಅದ್ದಬೇಕಲ್ಲ, ಅದಕ್ಕಾಗಿ ಏನು ಮಾಡೋದು, ಸ್ವಲ್ಪ ಪೆಪ್ಪರ್ ಪೌಡ್ರು, ಉಪ್ಪು ಹಾಕಿ ಜಾಸ್ತಿ ನೀರು ಹಾಕಿ ಗಂಟಾಗುತ್ತೆ.
ಗಂಟಿಲ್ದಂಗೆ ನೀಟಾಗಿ ಕಲಸಿಬೇಕು. ಇಲ್ಲಿ ಈಗ ಮೈದಾ ಹಾಕಿದೆಲ್ಲ ಅದಕ್ಕೆ ಸರಿಯಾಗಿ ಉಪ್ಪು ಖಾರ ನೋಡ್ಕೋಬೇಕು. ಅಲ್ಲೇನ ಪ್ಯಾಟಿಂಗ್ ಮಾಡಕ್ಕೆ ಪಲ್ಯ ಮಾಡಿದ್ರಲ್ಲ ಅದಕ್ಕೆ ಕರೆಕ್ಟಾಗಿ ಉಪ್ಪು ಖಾರ ಹಾಕಕ್ಕೆ ನೋಡಬೇಕು. ಈ ಬ್ರೆಡ್ಡಿಗೂ ಸ್ವಲ್ಪ ಉಪ್ಪು ಕಲಿಸ್ಕೊಂಡು ಯಾವ್ದ್ಯಾವ್ದಕ್ಕೆ ಅಲ್ಲಲ್ಲಿ ಉಪ್ಪು ಖಾರ ನೋಡ್ಕೊಂತಿರ್ಬೇಕು, ಅದು ಕರೆಕ್ಟ್ ಇರ್ಬೇಕು. ಇಲ್ಲಾಂದ್ರೆ ಏನಾಗುತ್ತೆ, ಒಂದು ಜಾಸ್ತಿ ಒಂದು ಕಮ್ಮಿ ಆಗುತ್ತೆ. ಒಂದೊಂದು ಸ್ಟೇಜಲ್ಲಿ ಯಾವ ಸ್ಟೇಜ್ ಯಾವ ಮಾಡ್ತಿರ್ತೀವೋ ಅಲ್ಲೇ ಉಪ್ಪು ಖಾರನ ಕರೆಕ್ಟಾಗಿ ಅಡ್ಜಸ್ಟ್ ಮಾಡ್ಕೊಂಡ್ಬಿಡ್ಬೇಕು. ಸೊ ಈಗ ಪ್ಯಾಟಿ ರೆಡಿಯಾಗಿದೆ, ಸರಿ ಮಾಡ್ಕೊಂಡಿದ್ದೀನಿ. ಬ್ರೆಡ್ ಕ್ರಮ್ಸ್ ಇದಲ್ಲ, ಹ್ಞೂ ಇನ್ನೂ ಸ್ವಲ್ಪ ಇದಾದರೆ ಬ್ರೆಡ್ ಕ್ರಮ್ಸ್ ಇರುತ್ತಲ್ಲ, ಬ್ರೆಡ್ ಕ್ರಮ್ಸ್ನ ಹಾಕಿ ಅವು ಏನಾಗ್ತವೆ, ಅದ್ರಾಗಿರೋ ನೀರಿನ ಅಂಶನೆಲ್ಲ ಹೀರ್ಕೊಂತವೆ. ಇಲ್ಲಾಂದ್ರೆ ಏನಾಗುತ್ತೆ, ಪ್ಯಾಟಿ ಕರಿಬೇಕಾದ್ರೆ ಒಡೆದೋಗೋ ಚಾನ್ಸ್ ಇರುತ್ತೆ. ಫೈನಲಾಗಿ ಯಾವುದರಿಂದ ಎಲ್ಲದನ್ನು ಒಂದೊಂದು ರುಚಿ ನೋಡ್ಕೊಂಬಿಡಿ, ಯಾಕಂದರೆ ಎಕ್ಸ್ಟ್ರಾ ಆ್ಯಡ್ ಮಾಡಿ ಬಂದಿದೆ. ಈಗ ಇದನ್ನೇನು ಮಾಡ್ತಾರೆ ಆ್ಯಕ್ಚುಯಲ್, ಈ ಉಂಡೆನೆ ಒಂದು ಹತ್ತು ಹದಿನೈದು ನಿಮಿಷ ಫ್ರಿಜ್ಜಲ್ಲಿ ಇಡ್ತಾರೆ. ನಾವು ಫ್ರಿಜ್ಜಲ್ಲಿ ಇಟ್ಕೊಂಡು, ಯಾಕೆ ಫ್ರಿಜ್ಜಲ್ಲಿ ಯಾಕೆ ಇಡ್ತಾರೆ, ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ಸ್ವಲ್ಪ ಗಟ್ಟಿ ಆಗುತ್ತೆ. ಇದನ್ನು ನೀವು ಪ್ಯಾಟಿ ಮಾಡಿ ಫ್ರಿಜ್ಜಲ್ಲಿ ಇಟ್ಕೋಬೋದು. ಯಾವ ಬೇಕಾದ್ರೂ ನೀವು ಸರಿ ಮಾಡ್ಕೊಂಡು ಇದು ಮಾಡ್ಕೊಂಡು ಕರ್ಕೊಂಡು ನೀವು ಫಿಲಪ್ ಮಾಡ್ಕೋಬೋದು. ಒಂದು ಹತ್ತು ನಿಮಿಷ ಇದನ್ನು ಫ್ರಿಜ್ಜಲ್ಲಿ ಫ್ರಿಜ್ಜಲ್ಲಿ ಇಟ್ಟು ಬಂದಾಗ ಏನಾಗುತ್ತಂದರೆ ಸ್ವಲ್ಪ ಟೈಟ್ ಬರುತ್ತೆ. ಟೈಟ್ ಬಂದಾಗ ಏನಾಗುತ್ತೆ, ನೀವು ಮಾಡ್ಬೇಕಾದ್ರೆ ಭಾಳ ಹುಷಾರಾಗಿ ಮಾಡಿ ಸ್ವಲ್ಪ ಅಬ್ಸರ್ವ್ ಮಾಡಿದ್ರೆ ಸ್ವಲ್ಪ ಗೊತ್ತಾಗುತ್ತೆ. ಅಂತ ಏನು ದೊಡ್ಡ ವಿದ್ಯೆ ಏನೋ ಅಲ್ಲ ಇದು. ಮೆತ್ತಗಾಯ್ತಾ ಸ್ವಲ್ಪ ಏನಾದರೂ ಸೇರಿಸೋದು, ಅಂದರೆ ಸ್ವಲ್ಪ ಡ್ರೈನೆಸ್ ಇದ್ದಷ್ಟು ಕರಿಯಕ್ಕೆ ಮಾಡೋಕೆ ತುಂಡಾಗೋದಿಲ್ಲ, ಗಟ್ಟಿಯಾಗಿರುತ್ತೆ. ಈಗ ತಂದಿದ್ದೀನಿ, ಇದನ್ನೀಗ ಪ್ಯಾಟಿ ಮಾಡ್ಕೊಳ್ಳೋಣ. ಬನ್ ಇರುತ್ತಲ್ಲ, ಈ ಬನ್ ಸೈಜ್ಗೆ ಪ್ಯಾಟಿನ ಮಾಡ್ಕೋಬೇಕು. ಭಾಳ ದಪ್ಪ ಮಾಡ್ಕೋಬೇಡ್ರಿ. ಕರೆಕ್ಟಾಗಿ ಒಂದು ಶೇಪನ್ನ ಮೆಲ್ಲಕ್ಕೆ ಮಾಡಬೇಕು. ಮೆಲ್ಲಕ್ಕೆ ಇಟ್ಕೊಂಡು ಈ ಸ್ಲರಿ ಇರುತ್ತಲ್ಲ, ಸ್ಲರಿಯಲ್ಲಿ ಡಿಪ್ ಮಾಡಬೇಕು. ಸರಿ ಮಾಡಿ ಅದನ್ನೇನು ಮಾಡಬೇಕು, ಮತ್ತು ನಾವು ಹುಷಾರಾಗಿ ಏನು ಮಾಡಬೇಕು, ಕಾದರೆ ಎಣ್ಣೆಯಲ್ಲಿ ಮೆಲ್ಲಕ್ಕೆ ಬಿಟ್ಕೋಬೇಕು. ಕಾದರೆ ಎಣ್ಣೆಯಲ್ಲಿ ಮೆಲ್ಲಕ್ಕೆ ನೀಟಾಗಿ ಸಣ್ಣ ಉರಿಯಿಂದ ಬೇಸ್ ಚೆನ್ನಾಗಿ ಇದು ಮಾಡ್ಕೊತೀವಿ ನೋಡಿ.
ಕ್ಲೀನಾಗಿ ಆಗಿದೆ. ಇದನ್ನೀಗ ಟಿಶ್ಯೂ ಪೇಪರ್ ಮೇಲೆ ತಕೊಂಬಿಡೋಣ. ಸೆಂಟ್ರಿಗೆ ಕಟ್ ಮಾಡ್ಕೊಂಡು ಈಗ ಸ್ವಲ್ಪ ಬೆಣ್ಣೆ ಹಾಕಿ ಬೆಣ್ಣೆಯಲ್ಲಿ ಈ ಕಟ್ ಮಾಡಿರೋ ಕಡೆ ಇರುತ್ತಲ್ಲ, ಕಟ್ ಮಾಡಿರೋ ಕಡೆ ಇದನ್ನು ಬೆಣ್ಣೆಯಲ್ಲಿ ಇದನ್ನು ಈಗ ನೋಡಿ, ನಿಮ್ಮ ಡ್ರೀಮ್ ಬರ್ಗರ್ ರೆಡಿ. ನೋಡಿ ಹೆಂಗೆ ಚಿಮ್ತ ಇದೆ. ನಿಮ್ಮ ಬರ್ಗರ್ ರೆಡಿ ಆಯ್ತಾ? ಹಿಂಗೆ ನೀವು ನೋಡಿದ್ರಲ್ಲ, ಬರ್ಗರ್ ಭರ್ಪೂರವಾದ ಬಾಯಿ ತುಂಬ ರುಚಿ ರುಚಿಯಾದ ಮಯನಸ್ಸು ಪ್ಲಸ್ ಕಾರ್ನು ಪೆಪ್ಪರ್ ಇದೆ, ಅದು ಕ್ಯಾಪ್ಸಿಕಮು, ಆ ಬ್ರೆಡ್ಡು. ನಿಮ್ಮನ್ನು ಕೇಳ್ಕೊಳ್ಳೋದಿಷ್ಟೇ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ, ಲೈಕ್ ಕೊಡಿ. ದಿ ಸಿದ್ದೂಸ್ ಕಿಚನ್ ಸ್ಪೈಸ್ ಬ್ರಷ್ನ ಬೆಳೆಸಬೇಕಂತ ನಿಮ್ಮಲ್ಲಿ ಬೇಡ್ಕೊಳ್ತೀನಿ.